ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ.
ಭಾರತ್ ಮಾತಾ ಕಿ.
ಮೊನ್ನೆ ಘನ ಸರ ಘನ ಸರ್ಕಾರಕ್ಕೆ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏಳು ದಿನಗಳ ಕಾಲ ನಮ್ಮ ಮೂಲಭೂತ ಬೇಡಿಕೆಗಳ ಬಗ್ಗೆ ಸರ್ಕಾರಕ್ಕೆ ನಾವು ಆಗ ಈಗಾಗಲೇ ಮುಷ್ಕರ ಮಾಡಿ ಮನವಿ ಮಾಡಿದ್ವಿ. ಆದ್ರೆ ಸರ್ಕಾರ ನಮ್ಮನ್ನ ಮಾತುಕತೆ ಕರೆದು, ಇಲ್ಲ ನಾವು ಹಂತ ಹಂತವಾಗಿ ನಿಮ್ದ ನಿಮ್ಮ ವಿವಿಧ ಬೇಡಿಕೆಗಳ ಬಗ್ಗೆ ನಾವು ಹಂತ ಹಂತವಾಗಿ ನಾವು ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ನಿಮ್ಮ ಮೂಲಭೂತ ಬೇಡಿಕೆಗಳ ಬಗ್ಗೆ ನಾವು ನೆರವೇರಿಸಿಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ವಿ. ಈಗಾಗಲೇ ಮೂರುವರೆ ನಾಲ್ಕು ತಿಂಗಳಾಯ್ತು. ಇದುವರೆಗೆ ಆಯ್ತು ಸರ್ಕಾರದಿಂದ ಯಾವುದೇ ರೀತಿಯಿಂದ ನಮಗೆ ನಮ್ಮ ಪೂರ್ಣ ಪ್ರಮಾಣದ ಬೇಡಿಕೆಗಳು ಬಂದಿಲ್ಲ. ಆದ್ರಿಂದ ನಮ್ಮ ರಾಜ್ಯಾಧ್ಯಕ್ಷರು ಆ ಎರಡನೇ ಹಂತದ ಮುಷ್ಕರವನ್ನು ಸರ್ಕಾರದ ವಿರುದ್ಧ ಆ, ಮಾಡ್ಬೇಕು ಅಂತೇಳಿ ತೀರ್ಮಾನಿಸಿದಾಗ ಈ ದಿನದಿಂದ ನಾವು ಕನಿಷ್ಠ ಅನಿರ್ದಿಷ್ಟಾವಧಿ ಕಾಲ ಮುಷ್ಕರವನ್ನ ಪ್ರಾರಂಭಿಸಿದ್ದೇವೆ. ಈ ಮುಷ್ಕರದ ನಮ್ಮ ಮೂಲ ಉದ್ದೇಶಗಳು ಏನಪ್ಪಾ ಅಂದ್ರೆ, ನಾವು ಈಗಾಗಲೇ ಸುಮಾರು ಇಪ್ಪತ್ತೊಂದು ಆ್ಯಪ್ಗಳ ಮುಖಾಂತರ ಕೆಲಸ ಮಾಡ್ತಾ ಇದೀವಿ. ಆ ಇಪ್ಪತ್ತೊಂದು ಆ್ಯಪ್ಗಳ ಮುಖಾಂತರ ಕೆಲಸ ಮಾಡೋದ್ರಿಂದ ನಮ್ಮ ಕನಿಷ್ಠ ಸೌಲಭ್ಯ ಮೂಲಭೂತ ಸೌಲಭ್ಯಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಮೂಲಭೂತ ಸೌಕರ್ಯಗಳಂದ್ರೆ ಲ್ಯಾಪ್ಟಾಪ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಒಂದು ಒಳ್ಳೆ ಪ್ರಿಂಟರ್ ಆಗಿರ್ಬೋದು, ಹಾಗೂ ಒಂದು ಒಳ್ಳೆ ಚೇರ್ ಇಲ್ಲ, ಕೂತ್ಕೊಳ್ಳೋಕೆ ಒಂದು ಆಫೀಸ್ ಇಲ್ಲ. ಗ್ರಾಮ ಮಟ್ಟದಲ್ಲಿ ಒಂದು ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದು ಕ್ವಾರ್ಟರ್ಸ್ ಅನ್ನ ಕಟ್ಟಿಸ್ಕೊಡಿ, ಇದರಿಂದ ನಮಗೆ ಎಲ್ಲಾ ಕಚೇರಿಯಲ್ಲಿ ಕೂತ್ಕೊಂಡು ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡ್ದಂಗೆ ಆಗತ್ತೆ ಅಂತೇಳಿ ನಾವು ಈ ಹಿಂದೆನೆ ಮನವಿ ಮಾಡಿದ್ವಿ. ಆ ಮನವಿ ಮಾಡಿದಾಗ ಕೂಡ ಇಲ್ಲಿವರೆಗೂ ಯಾವುದೇ ಒಂದು ಕ್ವಾರ್ಟರ್ಸ್ ಆಗಲಿ ಒಂದು ಮೊಬೈಲ್ ಆಗಲಿ ಸರ್ಕಾರದಿಂದ ಇನ್ನೂ ಬಂದಿಲ್ಲ. ಈಗಾಗಲೇ ಆ ನಮ್ಮ ಹದಿನೈದು ಬೇಡಿಕೆಗಳ ಪೈಕಿ ಒಂದು ಮಾತ್ರ ಬೇಡಿಕೆಗಳನ್ನ ಈಡೇರಿಸಿದ್ದಾರೆ. ಪತಿ ಪತ್ನಿ ಪತಿ ಪತ್ನಿ ವರ್ಗಾವಣೆಯನ್ನು ಮಾತ್ರ ಸರ್ಕಾರದಿಂದ ಈಡೇರಿಸಿದ್ದಾರೆ. ಅದರ ನಂತರ ರಜಾ ದಿನಗಳಲ್ಲಿ ಕೆಲಸ ಕೊಡ್ಬೇಡ್ರಿ ಸ್ವಾಮಿ, ನಮ್ಗೂ ಹೆಂಡತಿ ಮಕ್ಳಿದ್ದಾರೆ, ನಾವು ಮನೆಯಲ್ಲಿ ಇರ್ಬೇಕಲ್ಲ, ನಾವು ಮಕ್ಳು ಹೆಂಡತಿ ಮಕ್ಳ ಜೊತೆ ಕಾಲ ಕಳಿಬೇಕು ಅಂದಾಗಿ ಕೂಡ ಎರಡನೇ ಶನಿವಾರ ಮತ್ತು ಭಾನುವಾರದಂದು ಕೂಡ ಆ ಕೆಲಸ ಕೊಡ್ತಾ ಇದ್ದಾರೆ. ಈ ಈ ಹಿಂದೆ ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಯನ್ನು ಏನ್ ನೇಮಕ ಮಾಡಿತ್ತು, ಆ ಜನಸಂಖ್ಯೆಗೆ ಅನು ಅನುಗುಣವಾಗಿ ಇಲ್ಲಿಯವರೆಗೂ ಅದೇ ವೃತ್ತ ಅದೇ ವೃಂದದಲ್ಲಿ ನಾವು ಇನ್ನೂ ಕೆಲಸ ಮಾಡ್ತಾ ಇದೀವಿ. ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಜನಸಂಖ್ಯೆ ಏನಾಗಿತ್ತು, ಇಲ್ಲಿಯವರೆಗೂ ಇರ್ತಕ್ಕಂಥ ಜನಸಂಖ್ಯೆ ಏನಾಗಿತ್ತು, ಯಾಕೆ ಈ ವೃಂದ ಬದಲಾವಣೆ ಆಗ್ತಾ ಇಲ್ಲ, ಹುದ್ದೆಯನ್ನು ಹೆಚ್ಚು ಹೆಚ್ಚು ಯಾಕೆ ಸೃಜನೆ ಮಾಡಿ ಈಗಾಗಲೇ ಹೆಚ್ಚು ಹೆಚ್ಚು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದೆ ಸ್ವಾಮಿ, ದಯಮಾಡಿ ರಜಾ ದಿನಗಳಲ್ಲಿ ಕೆಲಸ ಕೊಡಬೇಡಿ, ನಾವು ವರ್ಕಿಂಗ್ ಡೇಸ್ ನಲ್ಲಿ ಕೆಲಸ ತಗೊಳ್ರಿ, ಕೆಲಸ ಮಾಡ್ತೀವಿ, ಈಗಾಗಲೇ ಇಪ್ಪತ್ತೊಂದು ಆ್ಯಪ್ಗಳ ಮುಖಾಂತರ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ ಈ ಈ ಮೂಲಕ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಇವತ್ತು ನಮ್ಮೆಲ್ಲ ಇದು ಗ್ರಾಮ ಲೆಕ್ಕಾಧಿಕಾರಿಗಳು ಏನು ಇವತ್ತು ಅನಿರ್ದಿಷ್ಟವಾಗಿ ಏನೋ ಮುಷ್ಕರವನ್ನು ಇಟ್ಕೊಂಡಾರ. ಈ ಹಿಂದೆ ಅವರು ಒಂದು ಹದಿನೇಳು ಡಿಮ್ಯಾಂಡ್ ಅನ್ನು ಇಟ್ಟಿದ್ರು. ಅದು ಅದರೊಳಗ ಯಾವ ಡಿಮ್ಯಾಂಡ್ ಅವ್ರದ್ದು ಸಂಪೂರ್ಣವಾಗಿ ಮಾಡಿಲ್ಲ. ಯಾವುದೋ ಒಂದು ಡಿಮ್ಯಾಂಡ್ ಮಾಡಿ ಅವರಿಗೆ ಈ ಹಗಲು ರಾತ್ರಿ ಅವರು ರೆವೆನ್ಯೂ ಇಲಾಖೆಗೆ ಅವ್ರು ದುಡಿಯಕತ್ತಾರ. ಆ ಆ ದಿಟ್ಟಿನಲ್ಲಿ ಈ ಕೆಲವೊಂದು ಡಿಮ್ಯಾಂಡ್ಗಳು ಇಟ್ಟಿದಾರ. ಅಂದ್ರೆ ಈಗ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ ಅವರಿಗೆ, ಒಂದು ಕಚೇರಿ ಇಲ್ಲ, ಒಂದ್ ಇರಕ್ಕೆ ಒಂದು ಕ್ವಾರ್ಟರ್ ಇಲ್ಲ, ಟೇಬಲ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ. ಆಮೇಲೆ ಕೆಲವೊಂದು ಕೆಲವೊಂದು ಮೊಬೈಲ್ ಆ್ಯಪ್ಗಳನ್ನು ಮಾಡಿ ಮಾಡಿಕೊಟ್ಟು ಅವ್ರಿಗೆ ಸವಲತ್ತುಗಳನ್ನು ಮಾಡ್ಕೊಡ್ಬೇಕು. ಆಮೇಲೆ ಮೂಲಭೂತ ಸೌಕರ್ಯ ಮೊದಲದಾಗಿ ಆದ್ಯತೆ ಅವ್ರಿಗೆ. ಮೂಲಭೂತ ಸೌಕರ್ಯ ಯಾವುದೂ ಇಲ್ಲ ಅವರಿಗೆ. ಹಾಗೆ ಅವರು ಹಗಲು ರಾತ್ರಿ ದುಡಿಯಕತ್ತಾರ, ಫ್ಯಾಮಿಲಿನೆಲ್ಲ ಬಗಲಿಗಿಟ್ಟು ಅವ್ರಿಗೆಲ್ಲ ರಿಸ್ಕ್ ಅಲ್ಲಿ ಇಟ್ಟು ಅವ್ರ ಹೆಲ್ತ್ ಕೇರ್ ಮಾಡ್ಲಾರ್ದೆ ಅವ್ರು ಕೆಲಸ ಮಾಡಕತ್ತಾರ. ಇವತ್ತೇನವರು ಆ ಈ ಮುಷ್ಕರನ್ನ ಇಟ್ಟಿದಾರ, ಈ ಮುಷ್ಕರ ಜೊತೆಗೆ ನಾವು ಸರ್ಕಾರ ಸಂಘ ಅವ್ರ ಜೊತೆಗಿದೆ, ಅವ್ರಿಗೆ ಬೆಂಬಲಿಸ್ತಾ ಇದೆ. ಅವರಲ್ಲಿ ನೀವು ಹಿರಿಯರಾಗ್ಲಿ, ಜಿಲ್ಲಾಧಿಕಾರಿಗಳಾಗ್ಲಿ, ರೆವಿನ್ಯೂ ಮಿನಿಸ್ಟರ್ ಆಗ್ಲಿ, ಅವ್ರಿಗೆ ಸ್ಪಂದನೆ ಮಾಡಬೇಕು. ಬರದಿನಗಳಲ್ಲಿ ಅವರಿಗೆ ಸೌ ಸೌಲಭ್ಯಗಳನ್ನು ಕೊಟ್ರೆ ಅವರು ಕೆಲಸ ಮಾಡೋದು ನಿಲ್ ನಿಲ್ಸಿಲ್ಲ. ಅವರು ಹಗಲು ರಾತ್ರಿ ದುಡಿಯಕತ್ತಾರ ಇಲಾಖೆಗೋಸ್ಕರ. ಅವರಿಗೆ ನಾವು ಸಹಾನುಭೂತಿ ಸಪೋರ್ಟ್ ಬೇಕು ಅವರಿಗೆ. ಆ ಸಪೋರ್ಟ್ ಮಾಡ್ಕೊಟ್ರೆ ಅವ್ರಿಗೆ ಇನ್ನೂ ಜಾಸ್ತಿ ಕೆಲಸ ಮಾಡ್ತಾರ. ಸೊ ನಾನು ಈ ಈ ಮುಷ್ಕರವನ್ನು ಇಟ್ಕೊಂಡ್ರಲ್ಲ, ಆ ಮುಷ್ಕರ ವೇದಿಕೆ ಮುಖಾಂತರ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಜಿಲ್ಲಾಧಿಕಾರಿಗಳಲ್ಲಾಗ್ಲಿ, ನಮ್ಮ ರೆವೆನ್ಯೂ ಮಿನಿಸ್ಟರ್ಗಳಾಗ್ಲಿ, ಆಗ ಎಲ್ಲರಿಗೆ ಅವರಿಗೆ ಸಪೋರ್ಟ್ ಬೇಕು, ಅವ್ರಿಗೆ ಸಪೋರ್ಟ್ ಕೊಡ್ಬೇಕು ಒಂದು. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಸರ್ ಇದ್ದಾರೆ, ಅವರು ಅವ್ರಿಗೂ ಒಂದು ಈ ಒಂದು ಈ ಮುಷ್ಕರ ಮುಖಾಂತರ ಒಂದು ಸೂಚನೆ ಕೊಡ್ತಾ ಇದೀವಿ, ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ. ದಯಮಾಡಿ ರೆವೆನ್ಯೂ ಇಲಾಖೆ ಜೊತೆಗೆ ಅವ್ರಿಗೆ ಹಗಲು ರಾತ್ರಿ ಏನ್ ದುಡಿತಾ ಇದ್ದಾರೆ ನಮಗೋಸ್ಕರ, ಅವ್ರಿಗೆ ನಾವು ಅವ್ರ ಜೊತೆ ನಿಲ್ಬೇಕು, ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡ್ಬೇಕು. ನಾವು ಒಂದು ಬಳ್ಳಿ ಹಿಡ್ಕೊಂಡ್ರೆ ಅವ್ರು ಕೈ ಕೊಡ್ತಾರೆ ನಮಗೆ ಅಂತ ಹೇಳುತ್ತಾ, ನಾವು ಅವ್ರ ಜೊತೆಗೆ, ಸರ್ಕಾರ ನೌಕರರು ಅವ್ರ ಜೊತೆಗೆ ಅಂತ ಹೇಳ್ತಾ ಹೇಳುತ್ತಾ ಎರಡು ಮಾತನ್ನು ಮಾತಾಡೋಕೆ ಧನ್ಯವಾದಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.